ನಾನು ಈಗಾಗಲೇ ಹೇಳಿದ ಹಾಗೆ ಅವರು ಸಂವಿಧಾನದ ಪ್ರಕಾರ ಕೆಲಸ ಮಾಡೋದನ್ನ ಬಿಟ್ಟು ಸಂವಿಧಾನಕ್ಕೆ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಂವಿಧಾನ ಏನ್ ಹೇಳುತ್ತೆ? ರಾಜ್ಯಪಾಲರು ಪಕ್ಷಪಾತಿ ಆಗಬಾರದು ಹಾಗೂ ಪಕ್ಷ ರಾಜಕಾರಣದಿಂದ ಮೇಲೆ ಇರಬೇಕು ಅಂತ ಹೇಳುತ್ತೆ. ಆದ್ರೆ ಇವತ್ತು ಮಾನ್ಯ ರಾಜ್ಯಪಾಲರು ನೇರವಾಗಿ ಪಕ್ಷ ರಾಜಕಾರಣ ಮಾಡ್ತಾ ಇದ್ದಾರೆ. ಈಗ ನಾಲ್ಕಾರು ಪ್ರಕರಣಗಳಲ್ಲಿ ಲೋಕಾಯುಕ್ತದವರೇ ಮನವಿ ಮಾಡಿದ್ದಾರೆ, ವರದಿಯನ್ನ ಕೊಟ್ಟಿದ್ದಾರೆ, ಕೆಲವರ ಮೇಲೆ ತನಿಖೆಗೆ ಮತ್ತು ಕೇಸು ದಾಖಲು ಮಾಡೋದಕ್ಕೆ ಅನುಮತಿಯನ್ನ ಕೊಡಿ ಅಂತ. ವರ್ಷಗಳೇ ಕಳೆದ್ರು ಅದಕ್ಕೆ ಅನುಮತಿಯನ್ನ ಕೊಡೋದಿಲ್ಲ. ಒಂದು ಫೈಲ್ ಅನ್ನ ವಾಪಸ್ ಕಳಿಸಿದ್ದಾರೆ, 750 ಪೇಜು, ಇದನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಲೇಷನ್ ಮಾಡಿಕೊಡಿ ಅಂತ ನೆಪ ಕೊಟ್ಟು ಕಳಿಸಿದ್ದಾರೆ. ಯಾಕೆ ರಾಜ್ಯಪಾಲರ ಕಚೇರಿಯಲ್ಲಿ ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಪಡೆದುಕೊಳ್ಳೋದಿಕ್ಕೆ ಅವಕಾಶ ಇಲ್ವಾ, ಅಥವಾ ಏನಿದ್ರ ಸಾರಾಂಶ ಅಂತೇಳಿ ಕೇಳಿ ತಿಳ್ಕೊಳ್ಳೋದಿಕ್ಕೆ ಆಗೋದಿಲ್ವಾ? ರಾಜ್ಯಪಾಲರ ಕಚೇರಿಯಲ್ಲಿ ಕನ್ನಡದವರು ಒಬ್ರು ಇಲ್ವಾ ಕೆಲಸ ಮಾಡೋರು? ಎಲ್ಲ ಹೊರ ರಾಜ್ಯದವರೇ ಇದ್ದಾರಾ? ಕನ್ನಡ ಕಲಿಯದವರೇ ಇದ್ದಾರಾ? ಕರ್ನಾಟಕದ ರಾಜ್ಯಪಾಲರಾಗಿ ಅವ್ರ ಕಚೇರಿಯಲ್ಲಿ ಕನ್ನಡ ಬಲ್ಲವರು ಒಬ್ಬರೂ ಇಲ್ಲ ಅಂತ ಹೇಳಿದ್ರೆ ಇದು ನಮ್ಮ ರಾಜ್ಯದ ಭಾವನೆಗಳಿಗೆ ತಕ್ಕವಾಗಿರುವಂತ ಕೆಲಸನ? ಈ ರೀತಿಯಾದಂತಹ ನೆಪಗಳನ್ನ ಕೊಟ್ಟು ಬಿಜೆಪಿ ಜೆಡಿಎಸ್ ಅವರ ರಕ್ಷಣೆಗೆ ನಿಂತಿದ್ದಾರೆ ರಾಜ್ಯಪಾಲರು. ಅವರು ಮಾಡ್ತಾ ಇರುವ ಪಕ್ಷಪಾತದ ಕೆಲಸವನ್ನ ಮುಚ್ಚಾಕೊಳ್ಳಿಕ್ಕೆ ಇವತ್ತು ಸುಮ್ಮನೆ ದಿನ ಬೆಳಿಗ್ಗೆ ಆದ್ರೆ ಪತ್ರಗಳು ಬರೆಯುವಂತ ಅಭ್ಯಾಸವನ್ನ ಮಾಡ್ಕೊಂಡಿದ್ದಾರೆ. ಇದನ್ನ ನಾವು ಕಾನೂನಾತ್ಮಕವಾಗಿ ನೋಡ್ತೇವೆ, ಯಾವುದು ಸಂವಿಧಾನ, ಯಾಕಂದ್ರೆ ನಾವು ಸಂವಿಧಾನದ ಆಧಾರದ ಮೇಲೆ ಸಂವಿಧಾನ ಕೆಲಸ ಮಾಡ್ತಕ್ಕಂಥವ್ರು, ಸಂವಿಧಾನಬದ್ಧವಾಗಿ ಯಾವುದಕ್ಕೆ ಉತ್ತರ ಕೊಡಬೇಕು ಅದಕ್ಕೆ ಕೊಡ್ತೇವೆ. ಕಾನೂನು ಪ್ರಕಾರವಾಗಿ ನಾವು ಯಾವುದಕ್ಕೆ ಕಡ್ಡಾಯ ಉತ್ತರ ಕೊಡಬೇಕು ಅದಕ್ಕೆ ಖಂಡಿತವಾಗಿ ಉತ್ತರ ಕೊಡ್ತೇವೆ. ಆದ್ರೆ ದಿನ ಬೆಳಿಗ್ಗೆ ಎದ್ರೆ ಅದೇ ಕೆಲಸ ಆದ್ರೆ ಸರ್ಕಾರ ನಡೆಸೋದ್ರ ಕಡೆಗೂ ನಾವು ಗಮನ ಕೊಡ್ಬೇಕಾಗತ್ತೆ. ಅವ್ರು ಹೇಳಿದ್ರು ಕೆಲವೆಲ್ಲ ರಾಜ್ಯಪಾಲರ ಕಚೇರಿಯಲ್ಲಿ ಇದ್ದಂತಹ ದಾಖಲೆಗಳ ಬಗ್ಗೆ ಮಾಹಿತಿ ಹೇಗೆ ಸೋರಿಕೆ ಆಯಿತು, ತನಿಖೆ ಮಾಡಬೇಕು ಅಂತ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರ ಬರೆದಿದ್ರು. ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅವರ ರಾಜ್ಯಪಾಲರ ಪತ್ರದ ಹಿನ್ನೆಲೆಯಲ್ಲಿ ಸರ್ಕಾರ ಪರಿಶೀಲನೆ ಮಾಡಿ ನೋಡಿದಾಗ ಇದೆಲ್ಲ ಸೋರಿಕೆ ಆಗಿರೋದು ಮಾನ್ಯ ರಾಜ್ಯಪಾಲರ ಕಚೇರಿಯಿಂದಾನೆ ಅಂತ ಗೊತ್ತಾಗಿದೆ.
ತನಿಖೆ ಆಗಿದೆ ಸರ್ ಅದು.
ತನಿಖೆ ಆಗಿದೆಯೋ ವಿಚಾರಣೆ ಆಗಿದೆಯೋ ಒಟ್ಟಿನಲ್ಲಿ ಪರಿಶೀಲನೆ ಅಂತೂ ಮಾಡಿದ್ದೇವೆ. ಪರಿಶೀಲನಾ ಸಂದರ್ಭದಲ್ಲಿ ತಿಳಿದು ಬಂದಂತಹದ್ದು ಇವೆಲ್ಲ ದಾಖಲೆಗಳು ಲೀಕ್ ಆಗಿರೋದು ರಾಜ್ಯಪಾಲರ ಕಚೇರಿಯಿಂದಾನೆ ಅಂತ. ವಿಚಾರಣೆ ಯಾರು ಮಾಡಿದ್ರು ಏನು ಅದು ಬಹುಶಃ ಗೌಪ್ಯತೆಯ ವಿಷಯ ಆಗುತ್ತೆ, ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ವಿಚಾರಣೆಯಿಂದ ತಿಳಿದು ಬಂದಿರೋದು ಇದೆಲ್ಲ ಸೋರಿಕೆ ಆಗಿರೋದು ರಾಜ್ಯಪಾಲರ ಕಚೇರಿಯಿಂದ ಅಂತ. ಈಗ ನಾವು ರಾಜ್ಯಪಾಲರಿಗೆ ಕೇಳ್ತೇವೆ, ಸ್ವಾಮಿ ನಿಮ್ ಕಚೇರಿಯಿಂದ ಸೋರಿಕೆ ಆಗಿದೆ, ನಾವೇನ್ ಮಾಡ್ಬೇಕು, ಇದಕ್ಕೆ ಪೊಲೀಸ್ ಎನ್ಕ್ವೈರಿ ಮಾಡೋಣ, ನಿಮ್ಮ ಕಚೇರಿಯಲ್ಲಿ ಯಾರು ಲೀಕ್ ಮಾಡಿದ್ದಾರೆ ಅಂತೇಳಿ ಅಂತ. ಹಾಗಾಗಿ ಕೆಲವೆಲ್ಲ ನಾವು ಕೂಡ ಕಾನೂನುಬದ್ಧವಾಗಿ ಏನು ನಮ್ಮ ಜವಾಬ್ದಾರಿ ಇದೆ ಅದರಲ್ಲಿ ಕಿಂಚಿತ್ತೂ ಚ್ಯುತಿ ಬಾರದ ಹಾಗೆ ನಾವು ಕಚೇರಿಗೆ ಗೌರವ ಕೊಡ್ಬೇಕಾದನ್ನ ಕೊಡ್ತೇವೆ. ಅದನ್ನ ಬಿಟ್ಟು ಅವರು ಕೇವಲ ರಾಜಕೀಯ ಕಾರಣಗಳಿಗೆ ಅವರ ಕಚೇರಿಯನ್ನ ದುರ್ಬಳಕೆ ಮಾಡಿಕೊಂಡ್ರೆ ಅದಕ್ಕೆ ಅದು ಅವರು ಇಷ್ಟ, ಅದು ನಾವೇನು ಹೇಳಲಿಕ್ಕೆ ಆಗೋದಿಲ್ಲ. ಒಟ್ಟಾರೆ ಅವರು ಇದನ್ನ ರಾಜ್ಯಪಾಲರ ಕಚೇರಿಯನ್ನ ಕೇವಲ ರಾಜಕೀಯಕ್ಕೆ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಅವರ ಮುಂದುವರೆದ ಚಟುವಟಿಕೆಗಳಿಂದ ಸ್ಪಷ್ಟ ಇದೆ.
ಸರ್, ಸರ್ಕಾರ ರಿಟರ್ನ್ ಕೊಟ್ಟಿದೆ.